ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇವತ್ತು ಹೆಸರುಬೇಳೆ ಉಪಯೋಗಿಸಿ ಮಸಾಲ ಪುರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಪ್ರತಿಯೊಂದು ಪುರಿನೂ ಉಬ್ಬಿ ಮೃದುವಾಗಿ ಬರ್ತಾವು, ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿರ್ತಾವು. 3 ದಿನ ಇಟ್ಟರು ಈ ಪುರಿ ಕೆಡಂಗಿಲ್ಲ. ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಮೊದಲಿಗೆ 1 ಕಪ್ ಹೆಸರುಬೇಳೆನ 2 ಗಂಟೆವರೆಗೂ ನೆನೆ ಇಟ್ಕೋಬೇಕು. ಅಷ್ಟು ಟೈಮ್ ಇಲ್ಲಾಂದರೆ ಸ್ವಲ್ಪ ಬಿಸಿ ನೀರಲ್ಲಿ 1 ಗಂಟೆ ಹಾಕಿ ನೆನೆ ಇಟ್ಕೋರಿ. ಈಗ ಈ ನೆಂದಿರೋ ಹೆಸರುಬೇಳೆನ ಮಿಕ್ಸರ್ ಜಾರಲ್ಲಿ ಹಾಕೋಬೇಕು. ಅದಕ್ಕೆ 2 ಮೆಣಸಿನ್ಕಾಯಿ, ಒಂದು 5ರಿಂದ 6 ಹೆಸರು ಬೆಳ್ಳುಳ್ಳಿ, ತಿನ್ನದೇ ಇದ್ದರೆ ಸ್ಕಿಪ್ ಮಾಡ್ಕೋಬೋದು. ಒಂದು ಅರ್ಧ ಇಂಚಷ್ಟು ಶುಂಠಿ, ಅರ್ಧ ಚಮಚದಷ್ಟು ಜೀರಿಗೆ, ಇಷ್ಟೆಲ್ಲ ಹಾಕಿ ಅವಶ್ಯಕತೆ ಅನಿಸಿದ್ರೆ ಸ್ವಲ್ಪನ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಾವು ರುಬ್ಕೊಂಡಿರೋ 1 ಕಪ್ ಹೆಸರು ಬ್ಯಾಳಿ ಪೇಸ್ಟಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಮೊದಲಿಗೆ ಇಲ್ಲೇ ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿಕತ್ತೀನಿ. ಕಡಿಮೆ ಬಿದ್ದರೆ ಆಮೇಲೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋಬಹುದು. ಇದಕ್ಕಾಗಿ ನಾವು ತಿರುವಿಟ್ಟಿರುವಂತಹ ಹೆಸರುಬೇಳೆ ಮಿಶ್ರಣ, ಆಮೇಲೆ 3 ಚಮಚದಷ್ಟು ರವಾನ ಹಾಕ್ಕೊಳ್ಳಿಕತ್ತೀನಿ. ಚಿರೋಟಿ ರವೆ ಅಥವಾ ಬಾಂಬೆ ರವೆ ಉಪಯೋಗಿಸ್ಕೋಬಹುದು. ನಾನಿಲ್ಲಿ ಬಾಂಬೆ ರವಾನ ಹಾಕೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳ್ಳಿಕತ್ತೀನಿ. 1 ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಇಲ್ಲ ಖಾರದ ಪುಡಿ. ಇಲ್ಲಿ ನಾವು ಹೆಸರುಬೇಳೆ ಜೊತೆ 2 ಮೆಣಸಿಕಾಯಿನ ಹಾಕಿದ್ವಿ, ಬ್ಯಾಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಒಂದು ಕಾಲು ಚಮಚದಷ್ಟು ಓಮ್ ಕಾಳು ಅಥವಾ ಅಜ್ವಾಯಿನ ಈ ರೀತಿ ಕೈಯಲ್ಲಿ ತಿಕ್ಕಿ ಹಾಕ್ಕೊಳ್ಳೋಣ. ಅರ್ಧ ಚಮಚದಷ್ಟು ಗರಂ ಮಸಾಲ, 1 ಚಮಚದಷ್ಟು ಕಸೂರಿ ಮೇಥಿ ಇದ್ರೆ ಹಾಕೋರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. 1 ಚಮಚದಷ್ಟು ಎಣ್ಣೆ. ಇಲ್ಲಿ ಬಳಸಿರೋ ಮಸಾಲ ಪದಾರ್ಥಗಳು ಹಾಗೂ ಅಳತೆಯನ್ನು ನಿಮ್ಮ ಟೇಸ್ಟ್ ಅಕಾರ್ಡಿಂಗ್ ಚೇಂಜ್ ಮಾಡ್ಕೋಬಹುದು. ಇವೆಲ್ಲನೂ ಒಂದ್ಸರಿ ಸರಿಯಾಗಿ ಕೈಯಾಡಿಸಿ ಮೊದಲು ನೀರು ಹಾಕ್ದೇ ಕಲಿಸ್ಕೋಬೇಕು. ಹೆಸರುಬೇಳೆ ಮಿಶ್ರಣದಲ್ಲಿ ಆಲ್ರೆಡಿ ನೀರಿರೋದ್ರಿಂದ ಅವಶ್ಯಕತೆ ಅನಿಸಿದ್ರೆ ನೋಡಿ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿರಿ, ಕಲಸಿ ಆದಮೇಲೆ ಹಿಟ್ಟು ಒಂದು ಸ್ವಲ್ಪ ಅಳಕಾಯಿತು, ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತು. ನಾನಿಲ್ಲಿ ಒಂದು ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ. ಇದಕ್ಕೀಗ ನಾನು ಇನ್ನೊಂದು 2 ಚಮಚದಷ್ಟು ಹಿಟ್ಟನ್ನು ಹಾಕಿ ಕಲಸ್ಕೊಳ್ಗತ್ತೀನಿ. ಹದ ನೋಡಿ ಹಿಟ್ಟು ಅಥವಾ ನೀರನ್ನು ಮಿಕ್ಸ್ ಮಾಡ್ಕೋಬಹುದು. ನಾವು ಪೂರಿ ಹಿಟ್ಟು ಹೆಂಗೆ ಕಲಸ್ಕೋತೀವಲ್ಲ ಅದೇ ರೀತಿನ ಕಲಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಅಲ್ಲ, ಜಾಸ್ತಿ ಅಳಕಾಗಿನೂ ಅಲ್ಲ. ಇಲ್ಲಿ ನೋಡಿರಿ, ಈ ರೀತಿ ಸ್ವಲ್ಪ ಸಾಫ್ಟಾಗಿರಬೇಕು. ಈ ಹಿಟ್ಟನ್ನು ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷದವರೆಗೂ ನೆನೆಯಕ್ಕೆ ಇಟ್ಕೋಬೇಕು. 15 ನಿಮಿಷ ಆದಮೇಲೆ ಹಿಟ್ಟನ್ನು ಇನ್ನೊಂದು ಸರಿ ಚೆಂದಾಗಿ ನಾದ್ಕೋಬೇಕು. ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಉರುಳೆ ಮಾಡಿ ಲಟ್ಟಿಸಿ, ಸಾಮಾನ್ಯವಾಗಿ ನಾವು ಪುರಿನ ಹೆಂಗೆ ಕರಿತೀವೋ ಅದೇ ರೀತಿಯೇ ಕರಿಬೇಕು. ನೀವೇನಾದ್ರು ಟ್ರಾವ್ಲಿಂಗ್ ಒಳಗೆ ಹೊರಗಡೆ ತಿನ್ಲಿಕ್ಕೆ ಇಷ್ಟಪಡ್ತಿದ್ದಿಲ್ಲ ಅಂತಂದ್ರೆ ಈ ಪುರಿನ ಮಾಡಿಟ್ಕೊಂಡು 3 ದಿನದವರೆಗೂ ಬಳಸ್ಕೋಬಹುದು. ಆಲ್ರೆಡಿ ಎಲ್ಲ ಮಸಾಲೆ ಸಾಮಾನುಗಳನ್ನು ಹಾಕಿರೋದ್ರಿಂದ ಇದಕ್ಕೆ ಬರೀ ಉಪ್ಪಿನಕಾಯಿ ಅಥವಾ ಮೊಸರನ್ನು ಹಚ್ಕೊಂಡು ತಿನ್ಬೋದು.
ನೋಡ್ರಿ, ಇಲ್ಲೇ ಪುರಿ ಎಷ್ಟು ಚಂದ ಉಬ್ಬಿ ಬರ್ತಾವೆ. ಹಂಗೆ ಜಾಸ್ತಿ ಎಣ್ಣೆನೂ ಹೀರ್ಕೊಳ್ಳಂಗಿಲ್ಲ. ಟೇಸ್ಟೂ ಅಷ್ಟೇ ಡಿಫ್ರೆಂಟ್ ಆಗಿರ್ತದೆ, ಬಹಳ ರುಚಿಯಾಗಿರ್ತದೆ. ಖಂಡಿತ ಒಂದು ಸತಿ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನೋಡಿರಿ, ನಾನು ಇನ್ನೊಂದು ಪುರಿ ಹಾಕ್ಲಿಕತ್ತೀನಿ, ಅದು ಸಹಿತ ಅಷ್ಟೇ ಚೆಂದಾಗಿ ಉಬ್ಬಿ ಬಂತು. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾವೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.